ಬೆಂಗಳೂರು ನಗರ ಮತ್ತು ಮೈಸೂರಿನ ಅಭಿವೃದ್ಧಿಗೆ, ಮೈಸೂರು ನಗರಕ್ಕೆ ನಮಗೆ ಹಣ ತೊಡಗಿಸ್ತಕ್ಕಂಥ ಒಂದು JNNURM scheme ಅದು. 35% ಕೇಂದ್ರ ಸರ್ಕಾರ, 35% ರಾಜ್ಯ ಸರ್ಕಾರ, ಇನ್ನು 30% ನಮ್ಮ ಸ್ಥಳೀಯ ಸಂಸ್ಥೆ. ಇವರು ಈ ಮೂರು ಹಂತದಲ್ಲಿ ದುಡ್ಡನ್ನು ಕೊಡಬೇಕು. ಇವರು ಮೂರು ಸಂಸ್ಥೆಗಳು ಈ 25,000 ಕೋಟಿ ಹಣ 5 ವರ್ಷದಲ್ಲಿ ಖರ್ಚು ಮಾಡ್ತಕ್ಕಂಥ ಒಂದು ಅವಕಾಶ ಏನಿತ್ತು, ಆ ದೃಷ್ಟಿನಲ್ಲಿ ಬೆಂಗಳೂರು ನಗರದ ಮೂಲಭೂತ ಸೌಕರ್ಯಗಳಿಗೆ ಪರಿಣಾಮಕಾರಿಯಾದಂಥ ಒಂದು ಕಾರ್ಯಕ್ರಮ ರೂಪಿಸಬೇಕು ಅಂತೇಳಿ ತಂದಂಥ ಕಾರ್ಯಕ್ರಮ ನಾನು ಅವತ್ತು. ನಂತರ ನನ್ನ ಅಧಿಕಾರ ಹೋಯಿತು, ಹೊಸ ಸರ್ಕಾರ ಬಂತು, ಅವರು ಯಾವ ಥರ ಮಾಡಿದ್ರು ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಹೋಗಲ್ಲ ನಾನು. ನನ್ನ ಕಾಲದಲ್ಲಿ ಈ 110 ರೂಪಾಯಿ ಇತ್ತಲ್ಲ, ಅದನ್ನು 2007 11 2017ರಲ್ಲಿ ಇಲ್ಲಿ ಸಮಸ್ಯೆಗಳಿತ್ತಲ್ಲ, ಖಾತಾ ಇಶ್ಯೂದು ಇದೆಲ್ಲ ಡೀಟೇಲ್ ಓದಕ್ಕೆ ಹೋಗಲ್ಲ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಎಲ್ಲೆಯೊಳಗೆ ಬರುವ ಪ್ರದೇಶಗಳ ಪೈಕಿ ಸಾಕಷ್ಟು ಪ್ರದೇಶಗಳು ಇನ್ನೂ ಸರ್ಕಾರದ ಕಂದಾಯ ಇಲಾಖೆ ಆಡಳಿತಕ್ಕೊಳಪಟ್ಟಿರುವ ಕೃಷಿ ಭೂಮಿಯ ಸ್ವರೂಪದಲ್ಲೇ ಹೊಂದಿರುತ್ತವೆ. ಸದರಿ ಪ್ರದೇಶಗಳು ಅಭಿವೃದ್ಧಿಗೊಂಡು ಕೃಷಿಯೇತರ ಉದ್ದೇಶಗಳಿಗೆ ಬಳಕೆಯಾಗುವಾಗ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆಗೊಂಡು ಸ್ಥಳೀಯ ನಗರ ಯೋಜನಾ ಪ್ರಾಧಿಕಾರದಿಂದ ಬಡಾವಣೆಗೆ ಮಂಜೂರಾತಿ ಪಡೆದುಕೊಂಡ ನಂತರವೇ ಅದನ್ನು ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಸೇರಿಸಿಕೊಂಡು ಅದರಲ್ಲಿ ಬರುವ ನಿವೇಶನ ಆಸ್ತಿಗಳಿಗೆ ತೆರಿಗೆ ನಿರ್ಧಾರ ಮಾಡಿ ಖಾತಾ ನೋಂದಣಿಯನ್ನು ಮಾಡಿಕೊಡಲು ಅವಕಾಶ ಇರ್ತಕ್ಕಂಥದ್ದು ತೀರ್ಮಾನ ಮಾಡಿದ್ದೀವಿ. ಇಲ್ಲಿ ನಾವೇನು ಮಾಡೋದು, ನಿವೇಶನದ ವಿಸ್ತೀರ್ಣ ನಂತರ ದಿನಾಂಕ 27/10/2007ರಲ್ಲಿ ಮಾನ್ಯ ಆಡಳಿತಾಧಿಕಾರಿಗಳ ಸಭೆಯಲ್ಲಿ ಪಾಲಿಕೆಯ ಕಾಮಗಾರಿ ಇಲಾಖೆಯು ಹೊಸದಾಗಿ ಸೇರ್ಪಡೆಗೊಳ್ಳುವ ಪ್ರದೇಶಗಳಿಗೆ ಮೂಲ ಸೌಕರ್ಯಗಳನ್ನು ಒದಗಿಸಲು ಪ್ರತಿ ಚದರ ಮೀಟರ್ ಒಂದಕ್ಕೆ ತಗಲಬಹುದಾದ ವೆಚ್ಚದ ಅಂದಾಜಿನ ಬಗ್ಗೆ ನೀಡಿದ ಅಭಿಪ್ರಾಯವನ್ನು ಪರಿಗಣನೆಗೆ ತೆಗೆದುಕೊಂಡು ಮಾನ್ಯ ಆಡಳಿತಾಧಿಕಾರಿಗಳು ತಮ್ಮಲ್ಲಿ ವಿಹಿತವಾಗಿರುವ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ತೆರಿಗೆ ಮತ್ತು ಆರ್ಥಿಕ ಸ್ಥಾಯಿ ಸಮಿತಿಯ ಅಧಿಕಾರಗಳನ್ನು ಚಲಾಯಿಸಿ ಈ ಕೆಳಕಂಡ ದರಗಳಲ್ಲಿ ಮೇಲ್ಮಾಟು ಅಂದರೆ ಬೆಟರ್ಮೆಂಟ್ ಚಾರ್ಜಸ್ನ ವಿಧಿಸಿ ಹೊಸದಾಗಿ ಸೇರ್ಪಡೆಗೊಳ್ಳುವ ಅರ್ಜಿ ಆಸ್ತಿಗಳ ತೆರಿಗೆ ನಿರ್ಧರಣೆ ಮತ್ತು ಖಾತಾ ನೋಂದಣಿಯನ್ನು ಮಾಡುವುದಕ್ಕೆ ಅನುಮೋದನೆ ನೀಡಿರುತ್ತಾರೆ. ಇದು 2007ರಲ್ಲಿ ನಾವು ತಗೊಂಡಂಥ ನಿರ್ಧಾರ. ಈ 110 ಹಳ್ಳಿಗಳು 7 ನಗರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಸಂಪೂರ್ಣ ಆಸ್ತಿನ ಬೃಹತ್ ಬೆಂಗಳೂರು ನಗರ ಪಾಲಿಕೆಯ ರಿಜಿಸ್ಟ್ರಾರ್ಗೆ ಟ್ರಾನ್ಸ್ಫರ್ ಮಾಡಬೇಕು ಅಂತಕ್ಕಂಥ ಎಲ್ಲ ನಿರ್ಧಾರ ತೆಗೆದುಕೊಂಡಿದ್ದು. ಆ ಸಂದರ್ಭದಲ್ಲಿ ರೇಟನ್ನು 60 ಚದರ ಮೀಟರ್ಗೆ ಮತ್ತು ಅದಕ್ಕಿಂತ ಕಡಿಮೆ ವಿಸ್ತೀರ್ಣದ ಸ್ವತ್ತುಗಳಿಗೆ 200 ರೂಪಾಯಿ ಫಿಕ್ಸ್ ಮಾಡಿದ್ದು. 60 ಚದರ ಮೀಟರ್ಗೆ ಮೇಲ್ಪಟ್ಟು 120 ಮೀಟ್ರ್ವರೆಗೆ ವಿಸ್ತೀರ್ಣ ಇರ್ತಕ್ಕಂಥದ್ದಕ್ಕೆ 300 ರೂಪಾಯಿ ಮಾಡಿದ್ದು, ಆ 400 ರೂಪಾಯಿ ಬೆಟರ್ಮೆಂಟ್ ಚಾರ್ಜಸ್ಸು. Then 120 ಚದರ ಮೀಟರ್ ವಿಸ್ತೀರ್ಣಕ್ಕಿಂತ ಮೇಲ್ಪಟ್ಟ ಸ್ವತ್ತುಗಳಿಗೆ 600 ರೂಪಾಯಿ ಮಾಡಿದ್ದು. ಅದರ ಮೇಲೆ ಒಂದು ಕೋರ್ಟ್ ಹೋಗ್ತಾರೆ. ಕೋರ್ಟ್ ಇದು ಒಂದೇ ಅಲ್ಲ ಆದೇಶ, ಕೋರ್ಟ್ ಆದೇಶ ಹಲವಾರು ಆದೇಶಗಳಿದ್ದಾವೆ. ಈ ಯಾರೋ ಒಂದು ಪ್ರೈವೇಟ್ ಬಿಲ್ಡರ್ ಹೋಗ್ತಾನೆ ಕೋರ್ಟಿಗೆ, ಕೋರ್ಟ್ನಲ್ಲಿ ಕೆಲವು ತೀರ್ಮಾನ ಕೊಡ್ತಾರೆ. ಖಾತಾ ಮಾಡಬೇಕು ಅಂತಕ್ಕಂಥದ್ದು ತೀರ್ಮಾನ ಡೈರೆಕ್ಟಾಗಿ ಕ್ಲಿಯರೆನ್ಸ್ ಕೊಟ್ಟವ್ರೆ. ಇದರಲ್ಲಿ ಏನು ಹೇಳ್ತಾರೆ ಇಲ್ಲಿ, the respondents are directed to consider the petitioner's application annexure A and effect registration of khata in the name of the petitioner. If the application is found otherwise to be in accordance with law in any event within a fortnight from today. 15 ದಿವಸದಲ್ಲಿ ಮಾಡಬೇಕು ಖಾತೆಗಳನ್ನ ಅಂತೇಳಿ ಕೋರ್ಟ್ ಆದೇಶವೂ ಇದೆ. ಹಲವಾರು ಆದೇಶಗಳಿದೆ. ಇದು ಒಂದು ಆದೇಶ ನಿಮ್ಗೆ ಗಮನಕ್ಕೆ ತಂದೆ. ಇದು ಆ ಸಂದರ್ಭದಲ್ಲೇ ಟ್ಯಾಕ್ಸ್ಗಳನ್ನು ಕಟ್ಟಿಸ್ಕೊಂಡವ್ರೆ, 18,000 19,000 ಹೀಗೆಲ್ಲ ಅಮೌಂಟ್ಗಳನ್ನು ಕಟ್ಟಿದ್ದಾರೆ 2007ರಲ್ಲೂ ಏನದನು. ಈಗ 2007, 2009, ಇದು ಕೊಟ್ಟು ಒಂದು ನಿಮಿಷ, ಇನ್ನೊಂದು ಇಟ್ಟಿದ್ದಲ್ಲೇ ಇದೆಲ್ಲ ಮಿಕ್ಸ್ ಮಾಡಿದ್ದಾರೆ. ಇದಾಯಿತು, ಅದೆಲ್ಲ ಅದು ಬೇಡ. ಇಲ್ಲ, ಒಂದು ನಿಮಿಷ, ಇಲ್ಲಿ ಒಂದು ಇನ್ನೊಂದು ನೋಟ್ ಶೀಟ್ ಇತ್ತಲ್ಲ, ಇಲ್ಲ, ಸ್ವಲ್ಪ ತೊಂದರೆ ಆದರೂ ಪರವಾಗಿಲ್ಲ ಅಲ್ವಾ? ಯಾಕೆಂದರೆ ಇದು ಭಾಳ ಇಂಪಾರ್ಟೆಂಟ್ ಸಬ್ಜೆಕ್ಟ್ ಇದೆ. ಯಾರೂ ಮಾತಾಡಲಿಲ್ಲ, ನನ್ನ ನೋವಾಯ್ತು ನಿಜಕ್ಕೂ. ನಾನೊಂದು ಎರಡು ಸಲ ಎಕ್ಸ್ಪ್ರೆಸ್ ಮಾಡಿದೆ, ಕೆಲವು ನೀವು ಅದನ್ನು ನಾನು ಹೇಳಿದ್ ಬರೆದಿದ್ದೀರಿ, ಬಟ್ ಇದರ ಎಫೆಕ್ಟ್ ಏನಿದೆ, ಜನಗಳ ಮೇಲೆ ಏನು ಹೊರೆ ಆಗ್ತದೆ, ಆ ಹಿನ್ನೆಲೆಯಲ್ಲಿ ನಾನು ಆ್ಯಕ್ಚುಲಿ ಇವತ್ತು ಈ ಪ್ರೆಸ್ ಮೀಟ್ ಮಾಡ್ತಾ ಇರೋದು. ಬೇರೆ ಮುಂದಿನ 15 ದಿವಸ ಆದಮೇಲೆ ಬರ್ತೀನಿ ಮತ್ತೆ ಡೆಲ್ಲಿಯಿಂದ. ಆಗ ನಿಮಗೆ ಹಲವಾರು ವಿಷಯಗಳಿವೆ. ಪಾಪ ಇವರು ಯಾವ ಮಟ್ಟಿಗೆ ಜನಗಳನ್ನ ಉದ್ಧಾರ ಮಾಡ್ತಾವ್ರೆ, ಆಸ್ತಿ ಹೆಂಗೆ ನಡೀತಿದೆ ಅವೆಲ್ಲ ಆಮೇಲೆ ನೆಕ್ಸ್ಟ್ ಬರ್ತೀನಿ. ನಿಮ್ಗೆ ಭಾಳ ವಿಷಯಗಳಿನ್ನ ಪಾಪ ಈಗ ವಿಷಯಗಳೀಗ ನಿಮಗೆ ತಲೆ ಬುರುಡೆದೆಲ್ಲ ಮುಗಿದೋಗಿದೆ. ಬುರುಡೆ ಕತೆ ಮತ್ತು ಯಾವ್ಯಾವುದು ಬೇರೆ ಬುರುಡೆ ಕತೆಗಳಿವೆ, ಅದೆಲ್ಲ ಆಮೇಲೆ ಕೊಡ್ತೀನಿ ನಿಮಗೆ. ಡೈವರ್ಟ್ ಆಗೋದು ಬೇಡ ಅಂತ ಹೇಳಿ ಅಷ್ಟೆ. ನಂತರ ಆಮೇಲೆ ಇನ್ನೊಂದು ಮಜಾ ಏನು ಅಂದರೆ, ಇವರು ನೋಟಿಫಿಕೇಷನ್ ಹೊರಡಿಸೋರಲ್ಲ, GBA ಮಾಡಿ ತೆಗೋಣ, ಅದು ಒಂಚೂರು ಹೇಳ್ಬೇಕು, ಅದೇ ಇಂಪಾರ್ಟೆಂಟ್. ಅದನ್ನು ಇಲ್ಲಿ ಇವರ ಆದೇಶ ಏನಿದೆ, ಬೆಂಗಳೂರು ನಗರ ಅತ್ಯಂತ ವೇಗವಾಗಿ ವಿಸ್ತಾರಗೊಳ್ತಾ ಇದೆ, ಅತ್ಯಂತ ಅಭಿವೃದ್ಧಿ ಹೊಂದ್ತಾ ಇರತಕ್ಕಂಥ ನಗರ ಇದು. ಈ ನಗರ ಎದುರಿಸ್ತಾ ಇರಬೇಕಾದಂಥ ಸವಾಲುಗಳು ಮತ್ತು ಅದರ ವ್ಯವಸ್ಥಿತ ಮತ್ತು ಸಂಘಟಿತ ಬೆಳವಣಿಗೆ ಅಭಿವೃದ್ಧಿಯ ಅಗತ್ಯತೆಯನ್ನು ಕಡೆಗಣಿಸುವಂತಿಲ್ಲ. ಪ್ರತಿನಿತ್ಯ ಪಾದಯಾತ್ರೆ ಅತ್ಯಂತ ಓಡಾಡ್ತಾವ್ರಲ್ಲ ಪಾರ್ಕ್ಗಳಲ್ಲಿ, ಈಗ ಎಲ್ಲ ಜನಗಳ ಮಾಹಿತಿ ತಗೋತಾವ್ರಲ್ಲ, ಇಂಥದ್ದು ಬೆಳಗ್ಗೆ ವಾಕಿಂಗ್ ಮಾಡಿ. ಅನಿಯಂತ್ರಿತ ಮತ್ತು ಅವ್ಯವಸ್ಥಿತವಾದ ಬೆಳವಣಿಗೆಯು ಈಗ ನಗರವು ಎದುರಿಸುತ್ತಿರುವ ಹೆಚ್ಚಿನ ತೊಂದರೆಗಳು ಅಂದರೆ ಅಸುರಕ್ಷತೆ ಮತ್ತು ಅನಿಯಂತ್ರಿತ ನಿರ್ಮಾಣಗಳು,
ಅವ್ರು ಬರ್ದಿರೋದು ಅವ್ರು ಬೇರೆ, ನೀವು ಹೇಳ್ತಾ ಇರೋದು.
ಅಸುರಕ್ಷಿತ ಕಟ್ಟಡಗಳಿಂದ ಪ್ರಾಣಕ್ಕೆ ತೊಂದರೆ, ಕಳಪೆ ನಾಗರಿಕ ಸೌಕರ್ಯಗಳು, ಪ್ರವಾಹ ಮತ್ತು ಇಕ್ಕಟ್ಟು ಬೀದಿಗಳಿಂದ ಉಸಿರುಗಟ್ಟುವಿಕೆ, ಕಾವೇರಿ ನೀರು ಸರಬರಾಜು ಮಾಡುವ ಸವಾಲು ಇತ್ಯಾದಿ ತೊಂದರೆಗಳಿಗೆ ದಾರಿ ಮಾಡಿಕೊಟ್ಟಿರುತ್ತದೆ. ಇದು ಸರ್ಕಾರದ ನಡವಳಿ ಈಗ ಮಾಡಿರೋದು ಇವರು. ಯಾತಕ್ಕೋಸ್ಕರವಾಗಿ ಈಗ ದೀಪಾವಳಿ ಗಿಫ್ಟ್ ಕೊಡ್ತಾ ಇದೀವಿ ಅನ್ನೋದಕ್ಕೆ ಇಲ್ಲಿ ನಡವಳಿ ಮಾಡವ್ರೆ. ಅನಧಿಕೃತ ಕಟ್ಟಡಗಳು ಮತ್ತು ಯೋಜಿತವಲ್ಲದ ಅಭಿವೃದ್ಧಿಯಿಂದ ಲಕ್ಷಾಂತರ ಸ್ವತ್ತುಗಳಿಗೆ ಬಿ ಖಾತಾ ನೀಡಲು ಕಾರಣವಾಗಿದ್ದು, ಇದನ್ನು ನಿಯಂತ್ರಿಸಿ ಹಿಡಿತದಲ್ಲಿಡಬೇಕಾಗಿರುತ್ತದೆ. ಪ್ರಸ್ತುತ ಬಿ ಖಾತಾ ಆಸ್ತಿಯು ಕರ್ನಾಟಕ ನಗರ ಮತ್ತು ಗ್ರಾಮಾಂತರ ಯೋಜನಾ ಕಾಯ್ದೆ 1961 ಹೊರಗಿರುತ್ತದೆ. ಆ ವ್ಯಾಪ್ತಿಯಿಂದ ಬಿ ಖಾತಾ ಆಸ್ತಿಗಳಲ್ಲಿ ನಿರ್ಮಿಸಲಾಗಿರುವ ಕಟ್ಟಡಗಳನ್ನು ನಿಯಂತ್ರಿಸಲಾಗದೆ ಅದು ಪೂರ್ಣ ಪ್ರಮಾಣದಲ್ಲಿ ನಿಯಮಗಳ ಉಲ್ಲಂಘನೆಯಾಗಿ ಅಸುರಕ್ಷಿತ ಕಟ್ಟಡಗಳ ನಿರ್ಮಾಣಕ್ಕೆ ಕಾರಣವಾಗಿರುತ್ತದೆ. ಇದು ಒಳ್ಳೆ ಮಜಾ ಇದೆ ನಿಮ್ಗೆ ಹೇಳಬೇಕು ಅನ್ನೋದ್ರೆ. ಇತ್ತೀಚಿನ ವರ್ಷಗಳಲ್ಲಿ ಬೆಂಗಳೂರಿನಲ್ಲಿ ಮಳೆಗಾಲದಲ್ಲಿ ಬಿ ಖಾತಾ ಆಸ್ತಿಗಳಲ್ಲಿ ನಿರ್ಮಿಸಿದ್ದ ಕಟ್ಟಡಗಳು ಕುಸಿದು ಬಿದ್ದು KTCP ಕಾಯ್ದೆ 61ರ ವಿರುದ್ಧವಾಗಿ ನಿಯಂತ್ರಣವಿಲ್ಲದೆ ನಿರ್ಮಿಸಲಾಗಿರುತ್ತವೆ. ಇಂಥ ಆಸ್ತಿಗಳು ಸಾಮಾನ್ಯವಾಗಿ ಎಲ್ಲ ಸೌಲಭ್ಯಗಳನ್ನು, ಅಂದರೆ ರಸ್ತೆ, ಮೋರಿ ಮತ್ತು ಇತರ ಎಲ್ಲ ನಾಗರಿಕ ಸೌಲಭ್ಯಗಳನ್ನು ಹೊಂದಿರುತ್ತವೆ. ಇಲ್ಲಿ ಈ ಬಿ ಖಾತಾದಲ್ಲಿ ಕಟ್ಟೋರಲ್ಲ ಮನೆಗಳು, ದಿನ ಮಳೆಯಲ್ಲಿ ಕಟ್ಟಡಗಳು ಕುಸ್ತಾ ಕುಸ್ತಾ ಬೀಳ್ತಾವಂತಲ್ಲ, ಅದಕ್ಕೀಗ ಏ ಖಾತಾ ಮಾಡಿಬಿಟ್ರೆ ಆ ಕುಸಿಯೋದೆಲ್ಲ ನಿಂತೋಗ್ಬಿಡುತ್ತೆ.
ಈ ಕಥೆ
ಈಗ ಬಿ ಖಾತಾದಿಂದ ಎ ಖಾತಾಗೆ ಟ್ರಾನ್ಸ್ಫರ್ ಮಾಡಿಬಿಟ್ರೆ ಪ್ರವಾಹ ಆಗೋದು ತಪ್ಪುತ್ತೆ, ಕಟ್ಟಡಗಳು ಬಿದ್ದೋಗೋದು ತಪ್ಪುತ್ತೆ.
ಪ್ರವಾಹ ತಪ್ಪು.
ಇದು ಏನಾದರೂ ಯಾರಾದರೂ ಒಪ್ಪತಕ್ಕಂಥ ಮಾತಾ?
ಸರ್ಕಾರಿ ಆದೇಶ
ಇದು ಆದೇಶ. ಇಲ್ಲಿ ಪ್ರಶ್ನೆ, ಹಲವಾರು ಕೋರ್ಟ್ ಆದೇಶಗಳಿದ್ದಾವೆ, ಹಿಂದಿನ ಹಲವಾರು ಸರ್ಕಾರಗಳಲ್ಲಿ ತೀರ್ಮಾನಗಳು ತಗೊಂಡಿದ್ದೀವಿ. ಎಷ್ಟು ದಿವಸ ಜನಗಳಿಗೆ ಈ ಥರ ಹಗಲು ದರೋಡೆ ಮಾಡ್ತೀರಿ? ಇದನ್ನು ನಾನು ಕೇಳಲಿಕ್ಕೆ ಬಯಸ್ತೀನಿ ಸರ್ಕಾರಕ್ಕೆ. ಪಾಪ ಅಸೂಯೆಗೆ ನಾವು ಮಾತಾಡ್ತೀವಂತ, ಮಾತಾಡಲಿ, ಸಂತೋಷವಾಗಿರಲಿ ಮಾತಾಡ್ಕೊಂಡು ಅಂತ ಹೇಳ್ತಾರೆ. ಅಸೂಯೆಗೆ ಮಾತಾಡ್ತೀವಂತ ನಾವು. ಇಲ್ಲಿ ಇದೆಲ್ಲ ಹೇಳ್ಕೊಂಡು ಈ ಮೇಲ್ಕ್ ಬಿ ಖಾತಾ ನೀಡೋದನ್ನು ಗ್ರೇಟರ್ ಬೆಂಗಳೂರು ಆಡಳಿತ ಕಾಯ್ದೆ 224 ನಿಷೇಧಿಸ್ತದೆ ಅಂತ ಹೇಳ್ಕೊಂಡು ಈ ಮೇಲ್ಕಂಡ ವಿಷಯಗಳನ್ನು ಸಮಗ್ರ ಪರಿಶೀಲಿಸಲಿಕ್ಕೆ ಒಂದು ಸಮಿತಿ ಬೇರೆ. ಈ ಸಮಿತಿಯ ಸುದೀರ್ಘವಾಗಿ ಪರಿಶೀಲಿಸಿ ಕರ್ನಾಟಕ ಮಹಾನಗರ ಪಾಲಿಕೆ ಕಾಯ್ದೆ 76ಕ್ಕೆ ತಿದ್ದುಪಡಿ ಮಾಡಿ ಸೆಕ್ಷನ್ 108A ಪ್ರಕಾರ ಬಿ ಖಾತೆ ನೀಡತಕ್ಕಂಥದ್ದಕ್ಕೆ BBMPಲಿ ಅನಧಿಕೃತ ಆಸ್ತಿಗಳಿಗೆ ಜಾರಿಗೆ ಬಂದಿರೋದು ತಿಳಿಸಲಾಗಿದೆ. ಇಲ್ಲಿ ಬಿ ಖಾತಾ ಎ ಖಾತಾ ಅನ್ನೋದಿಲ್ಲ,
ಎಲ್ಲೂ ಇಲ್ಲ.
ಎಲ್ಲೂ ಇಲ್ಲ. ಅದು ಇವರು ಸೃಷ್ಟಿ ಮಾಡ್ಕೊಂಡು ಅದೇನೋ ಆಮೇಲೆ ಈ ಸೊತ್ತು ಮಾಡ್ತಾರಂತೆ. ಅದೇಂಥದ್ದು ಓಸಿದು ಬೇರೆ. ಇವತ್ತು ಯಾವುದೋ ಪತ್ರಿಕೆಯಲ್ಲಿ ನೋಡಿದೆ ನಾನು, OCCC,
OCCC ಎರಡೂ
ಅದರಿಂದ ಭಾಳ ಜನಕ್ಕೆ ಅನುಕೂಲ ಆಗ್ಬಿಡ್ತದಂತೆ. ಈಗ ಪತ್ರಿಕೆಯಲ್ಲಿ ಇವತ್ತು ಬರೆದವ್ರೆ, ನಿಮ್ಮ ಅಧಿಕಾರಿಗಳೇ, ಬೆಸ್ಕಾಂ ಅಧಿಕಾರಿಗಳೇ ಹೇಳ್ತಾರೆ ಇದರಿಂದ ಏನು ಉಪಯೋಗ ಇಲ್ಲ ಅಂತ ಹೇಳಿ. ಇಲ್ಲಿದೆ
ಇಂಗ್ಲೀಷ್.
ಬೆಸ್ಕಾಂ ವ್ಯಾಪ್ತಿಯಲ್ಲಿ 4.5 ಲಕ್ಷ ಅರ್ಜಿಗಳು. ಬೆಸ್ಕಾಂ ವ್ಯಾಪ್ತಿಯಲ್ಲಿ ಏಪ್ರಿಲ್ 4ರಿಂದ ವಿದ್ಯುತ್ ಸಂಪರ್ಕ ಆಗಿ 4.5 ಲಕ್ಷ ಅರ್ಜಿಗಳು ಸಲ್ಲಿಕೆಯಾಗಿವೆ. ಇದರಲ್ಲಿ 1200 ಅಡಿಯಲ್ಲಿ ಮನೆ ನಿರ್ಮಾಣ ಮಾಡಿದವರಿಗೆ ಅನುಕೂಲವಾಗಲಿದೆ. ಷರತ್ತು ಉಲ್ಲಂಘನೆ ಆಗಿದ್ದರೆ ಮತ್ತೆ CC ಮತ್ತು OC ಪ್ರಮಾಣ ಪತ್ರಕ್ಕಾಗಿ ಕಾಯುವ ಪರಿಸ್ಥಿತಿ ಬರಲಿದೆ. ಇಲ್ಲಿ 80% ಜನಕ್ಕೆ OC ವಿನಾಯಿತಿ ಲಾಭ ಅಂತ ಹೇಳ್ತಾರೆ. ಬಟ್ ಇದರಿಂದ ವಸತಿ ಕಟ್ಟಡ ಅನಾನುಕೂಲವೇ ಹೆಚ್ಚು ಅಂತ ಹೇಳಿ ಒಂದು ದೊಡ್ಡ ಆರ್ಟಿಕಲ್ಲೇ ಇದೆ ಇವತ್ತಿನ ಪತ್ರಿಕೆಯಲ್ಲಿ OC CC ಬಗ್ಗೆ. ಇಲ್ಲಿ ಇವ್ರ ರೇಟು, ನನ್ನ ಪ್ರಶ್ನೆ ಏನು ಅಂದರೆ, ಹಿಂದೆ ಎಲ್ಲ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಾದ ನಂತರ ಈಗಾಗಲೇ ನೋಂದಾಯಿಸಿಕೊಂಡ ಖಾತೆಗಳನ್ನು AYಯಲ್ಲಿ ನೋಂದಾಯಿಸಿಕೊಳ್ಳತಕ್ಕದ್ದು ಹಾಗೂ ಹೊಸದಾಗಿ ಭೂ ಪರಿವರ್ತನೆಯಾಗದ ನಿವೇಶನಗಳು ಹಾಗೂ ಕಟ್ಟಡಗಳಿಗೆ ತೆರಿಗೆ ಪಾವತಿಸಿಕೊಂಡು BYಲಿ ನೋಂದಾಯಿಸಿಕೊಂಡು ನಮೂನೆ ಬಿಯನ್ನು ವಿತರಿಸಲಾಗ್ತಿತ್ತು ಹಿಂದೆ. ಇದರಲ್ಲಿ ಯಾವ್ದು ದುಡ್ಡನ್ನು 5% ಈಗೇನೋ ಹೇಳೋರಲ್ಲ, ಹೆಚ್ಚುವರಿ ಇದು ಪರ್ಸೆಂಟೇಜ್ ಶುಲ್ಕ, ಗೈಡ್ಲೈನ್ ವ್ಯಾಲ್ಯೂನ ಹೋದ ವರ್ಷ ಇವರು ಬಂದ ಮೇಲೆ ಅದೇನೋ 5 ಗ್ಯಾರಂಟಿ ಕೊಡೋಕ್ಕೆ ರೈಸ್ ಮಾಡಿದ್ರು ಗೈಡ್ಲೈನ್ಸ್ ವ್ಯಾಲ್ಯೂನ, ಆಸ್ತಿ ತೆರಿಗೆನೂ ರೈಸ್ ಮಾಡಿದ್ರು, ಲೂಟಿ ಹೊಡೆದಾಯಿತು ಅದರಲ್ಲಿ 5 ಗ್ಯಾರಂಟಿ ಹೆಸರಿನಲ್ಲಿ.
ಎರಡು ಬಾರಿ ರೈಸ್ ಆಗಿದೆ.
ಈಗ ಇದೇ ಬಿ ಖಾತಾ ಎ ಖಾತಾ ಹೆಸರಿನಲ್ಲಿ ಏನು ನಡ್ಸ್ಕೊಂಡು ಹೊರಟವ್ರೆ. ಇಲ್ಲಿ ಮುಖ್ಯವಾಗಿ ನೀವು ಗಮನಿಸಬೇಕಾಗಿರ್ತಕ್ಕಂಥದ್ದು, ಯಾವುದೇ ಮುನ್ಸಿಪಲ್ ಕಾಯ್ದೆ ಅಡಿಯಲ್ಲಾಗಲಿ ಅಥವಾ ಬೃಹತ್ ಬೆಂಗಳೂರು ಕಾಯ್ದೆಯಲ್ಲಾಗಲಿ ಎ ಖಾತಾ ಬಿ ಖಾತಾ ಎನ್ನುವುದು ಯಾವುದೇ ಅಂಶಗಳು ಇರುವುದಿಲ್ಲ. ನಿಮ್ಮ ಇದರ ಪ್ರಕಾರ ಖಾತಾ ಅಂದರೆ
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.